ಸರ್ ಅವರಲ್ಲಿ ನಾಲ್ಕೈದು ಮಂದಿ ಮಾಸ್ತಾವ್ ಅದರಿಂದ ನಂದು ಒಂದೇ ತಲೆ ಅದ ನಿಮ್ ಒಂದೇ ತಲೆ ಇರಲಿ ನೂರ್ ತಲೆ ಅರಿಯಾರ ಇರಲಿ ನಿಮ್ದು ಯಾರು ಇರ್ಲಿ ಮಾಡೋರು ನಾವೇ ಬಾಸವರು ನಾವೇ ಮಾತಾಡೋರು ನಾವೇ ನಿಮಗೆ ಯಾರು ಪ್ರಾಸಕ್ತ ಕಣ್ಣಿಟ್ಟವ್ರು ಮಾತಿನ ಪ್ರಕಾರ ನಡ್ದಿದ್ರ ಹೌದ್ ಮುಗ ಸುಮಿತ್ರಮ್ಮ ಹೇಳ್ತೀನಿ ನಮ್ಮ ಮತಮ್ಮನವ್ರ ಕೇಳಿ ಅಮೌಶ್ಯ ಅಮೋಕ್ಷದ ಮುಖ್ಯ ಮತ್ತಮ್ಮ ಅವತ್ತಿಗ್ ಇಂತ ಇಂಥಾ ಜಾಗರಾಗ ಬೋಧನೆ ಮಾಡಿನಂತ ಹೇಳಿ ನಮ್ಮ ಮತಮ್ಮಿನ ಅವ್ರ ಕೇಳಿ ಎಲ್ಲಾ ಸುಮಿತ್ರಾಮ್ಮ ಹೇಳಸ್ರಿ ಅಂದ್ರ ನಿನ್ಗ ಸ್ವಚ್ಛ ತಳಿ ಚಂದ ಮಾಡ್ತಾರ ಆ ದೇವರಿಗೆ ಬಂಡಾರ್ ಜೇನದ ಪಾಣಿ ಅದ ಬೆಟ್ಟದ ಆ ನೀವ್ ಹೋಗಾಕ ನೋಡಾಕ ಹೋಗುಣ ಅಂತಂದ ನಾನು ತಯಾರದ ಹೋಗಾಕ ರೆಡಿ ನಾ ನಾಲ್ ಸುದ್ದಿ ಅದಾವ ಸದ್ಯಾಗ ನೀತಿರೋದ ಅವ್ರ ಇವತ್ತ ಬಾಳ ಕಬ್ಬನಕ್ಕ ಬಿದ್ದ ಆ ಬಾಳ ಅವಸರಕ್ಕ ಓಟದಾಗ ಒಳ್ಳಾಕತ್ತಾರಿ ಯಾಕ ಓಟ ಹನುಮಂತ ಒಳಗ ಐದು ಮಂದಿ ಗೌರ್ಮೆಂಟ್ ನೌಕರಿ ಮಾಡೋರು ನಾವು ಒಂದೇ ಮೇಲ್ದವ್ರು ಒಂದೇ ಮಂದಿ ತಂದವ್ ಯಾರನ್ನ ಕರ್ಕೊಂಡು ಬಂದಿಲ್ಲ ಯಾರನ್ನ ಬುಕ್ ಬುಕ್ಕಾಕ ತಂದಿಲ್ಲ ಹೌದು ಇನ್ನೊಬ್ರು ಸಾಹಿತ್ಯ ಹಾಡಂಗಿಲ್ಲ ಹೌದು ಹೌದು ಹಾಡವರು ನಾವೇ ಪಾರ್ಸವ್ರು ನಾವೇ ಮಾತಾಡೋರು ನಾವೇ ನಿಮಗೆ ಯಾರು ತಾಸಿ ಕೇಳಬೇಕು ನೀವು ಅಲ್ರಿ ಐದು ಮಂದಿ ಒಂದೇ ಇರ್ಲಿ ಹತ್ತು ಮಂದಿರಲಿ ನೀವ್ ತ್ರಾಸ ಮಾಡ್ಕೊಳತ್ತ ಮಂದಿ ಜಾಗನೂರೊಳಗೆ ನೀವು ನಾಲ್ಕು ಮಂದಿ ಕೂಡಿ ನಾಲ್ಕು ಪ್ರಶ್ನೆ ಬಿಚ್ಚರಿ ನಮ್ದ್ ಒಂದೇ ತೆಲಿ ಇತ್ರೀ ನೋಡ್ರಿ ಇಲ್ಲಿ ಬಂಡಾರ ಕೊತ್ತಾರ ನಿಮದ್ ಒಂದ್ ತಲೆ ಐತೆ ಅರವತ್ತು ರೊಕ್ಕ ಕಡಿಮ್ ತಗೋತೀರ ತಗೋತಾರೀ ಹಂಗತ್ತದ ಇಲ್ಲ ಯಾಕಂದ್ರ ಸಿದ್ಧರ ಸಿದ್ಧಾರ್ಥಿ ವರ್ಗ ವಿಷಯ ನಡೆದ್ರ ಹಾರಿಸಿರುವ ಹನುಮಂತ ಮಾಸ್ತರ ಇಲ್ಲಪ್ಪ ಬ್ಯಾರೆ ಯಾರ್ದಾರ ಕರ್ಕೊಂಡು ಬಂದ ಗಾಡಿಯಾಗ ಹೌದು ಅವ್ ಗಾಡಿಯಾಗ ಒಬ್ಬ ಕುತ್ತಲ್ಲ ಅವ್ ನಮ್ ತಮ್ಮ ಡಗ್ಗ ಬರ್ಸೋ ಹುಡುಗಿ ಅದು ಹೌದು ಹೌದು ಯಾಕಂದ್ರೆ ನಮ್ಮಲ್ಲಿ ಮ್ಯಾಲಿನೊಳಗೆ ಇಪ್ಪತ್ತಾರು ವರ್ಷ ಅಂತ ಮತ್ತ ನಾ ಕುಡುಗರು ಹೆಚ್ಚಾಗ ಕರೆ ಇನ್ನ ಯಾವ ಮ್ಯಾಲ ಅವ್ನು ಒಬ್ಬ ಬಿಟ್ಟು ಹೋಗಿಲ್ಲ ಹೋಗೋ ನಡ್ಕೊಂಡಿಲ್ಲ ನಾವ ಹ ಅದಕ್ಕೆ ಏನು ಅಮೋಕ್ಷ ಮಾಳಿಗರಾಯ ಬೀರದವರ ಗುತ್ತಪ್ಪ ಜನ ಆಶೀರ್ವಾದ ಐದು ಮಂದಿ ಗೋರ್ಮೆಂಟ್ ನೌಕರಿ ಮಾಡಿ ಕೂಡ ಈ ಸತ್ಯ ಸಂಘವನ್ನ ಬೆಳೆಸ್ಕೊಂಡು ಹೋಗ್ಲಕ್ಕ ಆ ಗುರುವಿನ ಆಶೀರ್ವಾದ ನಮಗೈತ ಎಮ್ಮೆಲೆ ಹೇಳ್ತು ನಾವು ಹೌದು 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 ಅಲ್ಲಿ ಒಂದು ಟೇಜ್ ಗೆದ್ದ ಮೇಲೆ ಇನ್ನೊಂದು ಟೇಜ್ ಗಿರಂಗಿಲ್ರಿ ಮಗ ಅವ್ರ ಮೇಲೆ ಹೇಳತ್ತ ಅದನ್ನ ನಾವು ಮಾತಾಡುದು ಬೇಡ ಹೌದು ಹೌದು ಯಾಕ ನಾನು ಏನ್ ಹೇಳಿದೆ ಸುಮಿತ್ರಾ ಬಾಯಿ ಅವರಿಗೆ ಏನಂತ ಹೇಳಿದ್ರಿಪ್ಪ ಆ ಹಾಲು ಮತ್ತದೊಳಗೆ ಎರಡು ಪ್ರಶ್ನೆಗಳನ್ನ ಕೇಳದ ಕಮಿಟಿ ಅವ್ರಿಗೆ ನಾ ಚಾನ್ಸ್ ಕೊಡ್ತು ಅಂತ ಹೇಳಿನ ಅವ್ರಿಗೆ ಅವ್ರ ಏನಂದ್ರು ಇಲ್ಲ ನೀವು ಉತ್ತರ ಹೇಳ್ರಿ ಒಂದ್ ಪ್ರಶ್ನೆ ಉತ್ತರ ಹೇಳತ್ತ ನೀವ್ ಹೇಳತ್ತೇನ ನಾ ಉತ್ತರ ಹೇಳಿದಿಲ್ರಿ ಪೈಲೆ ಸಂದಿಗಾದ್ರ ಬಿ ಅದನ್ನ ಹೇಳಾರ ಸಂಜಿಗೆ ಸಂದಿ ಬಿಡುಗಡೆ ಆಗ್ಬೇಕು ಕಮಿಟ್ ಅವ್ರ ಮಾತಿನ ಪ್ರಕಾರ ನೀವು ನಡೆದಿದ್ರ ಹೌದು ಮುಗಳ ಸುಮಿತ್ರಾ ಬಾಯಿ ಎತ್ತಿನ ನಿಮಗ ಹೌದು ಹೌದು ಅವ್ರ ಏನ್ ಹೇಳಿದ್ರು ಆ ಪ್ರಶ್ನೆ ಅವ್ರ ಮ್ಯಾನ್ ಅವ್ರ ಹೇಳಿಕ ನೀವು ಹೇಳಿ ಹೋಗ್ಬೇಕಂದಿದ್ರು ಹೌದು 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 ಮತ್ತೆ ನೀವೇನು ಮಾಡಿ ಬಾದ್ರಿ ಈಗ ನಾವು ಉತ್ತರ ಹೇಳಾತ್ಲೆ ಬುಕ್ ಅಂತ ಹೇಳ್ತಾರ ಅವ್ರ ನೋಡ್ರಿ ಆನರ್ ಇರಬೇಕು ರೀ بھائی ನೀವು ಅಲ್ಲ ಏನು ಹಾಗೆ ಮನಕ್ಕೆ ಟಿಕೆಟ್ ಹಿಂಗ ತೋರಿಸಾರ ಇವರು ನಮ್ದು ಟಿಕೆಟ್ ಇತ್ತು ಅಂತ ಹೇಳಿ ಯಾಕಂದ್ರಾ ರಿಕ್ಷಾದಾಗ ಬರೋದು ಇವರು ಟ್ರೈನ್ ಹೋಗಿರ್ತೈತೆ ಅದು ಅದಕ್ಕೆ ಹೋಗುತ್ತದೆ ಟ್ರೈನ್ ಅದ ವಿಚಾರ ಮಾಡ್ಬೇಕ್ರಿ ರೀ بھائی ಹೌದು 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 ಏನು ಪ್ರಶ್ನೆ ನೀವು ಕೇಳಿದ್ರಿ ನಾನು ಏನು ಮಾತಾಡಿದ್ದೆ ಹೌದು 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 ಸಿದ್ದಾಕ್ಕೆ ಹೊರಗ ಹಾಲು ಮತ್ತೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ಒಂದಕ್ಕೆ ನಾನು ಏನು ಉತ್ತರ ಕೊಟ್ಟಿದ್ದೆಪ್ಪ ಅಂತಂದ್ರೆ

ಅನಿ ಕೋಪನ್ ಚಿಟ್ಟಿ ತಂದ ನೀ ಹೇಳಿದ್ರು ದೈವದ ಪ್ರಕಾರ ನಿನ್ನ ಉತ್ತರ ಕರತ್ತಿರಬಹುದು ನನ್ನಪ್ಪ ಅಪ್ಪ ಯೋಗಿನ ಅಮೌಷದ ಏನು ಸತ್ಯ ಧರ್ಮದ ಕಾಯಕ ಮಾಡಲ್ಲ ಅದಕ್ಕೆ ಹೇಳುದು ನನ್ನ ಕೆಲಸ ಹೌದು ಒಂದು ಸಿದ್ಧಾಂತ ಇರತಕ್ಕೇಖವಾಗಿ ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ಮಿಡುಕನಟ್ಟಿ ಗ್ರಾಮದೊಳಗ ಅಮೋಕ್ಷಿ ಅಂತ ತಂದಿರತಕ್ಕಂಥ ಒಮ್ಮದ್ ಕಂಬಳಿ ನೇಮದ ಬೆತ್ತ ಪ್ರಸಾದ್ ಗಂಟ ಜಾಡಿ ಈಗ ಸತ್ತಕ್ಕ ನಂದಿಗದ್ದು ಹಾಲು ಮತ್ತ ಕುರುಬರ ದೈವ ದರ್ಶನ ಬುಕ್ಕ ಪುಟ ಸಂಖ್ಯೆ ಹದ್ಮೂರ ನಮ್ಮ ಸಂಜಿನ ಸಂದನೆ ಹೇಳ ಕರೆ ಅವ್ರಿಗೆ ಏನ್ ತುಚ್ಚಾಕತ್ತೈತೆ ಹೇಳಿ ಅಂದ್ರ ಏನು ತುಚ್ಚಾಕತ್ತೈತ್ರಿಪಾ ಅದನ್ನ ನೀವು ಉತ್ತರ ಕುಲ್ಲಾ ಅಂತೇಳಿ ಬ್ಯಾರೆ ಹೇಳಿದ್ರಿ ಆಹಾ ಮೇಲೆ ಹೋಗಕ್ಕ ರೆಡಿ ನಾ ಸಾಲ ಸುಟ್ಟಿ ಅದಕ್ಕೆ ಸಡ್ಡಕ್ಕೆ ಯಾಕ್ರಿ ನೀವು ಕೇಳಿರ್ತಕ್ಕಂತ ಬುಕ್ಕಕ್ಕ ಒಂದು ಸಿದ್ಧಾಂತವಾಗಿ ಒಂದು ಲೇಖಬದ್ಧವಾಗಿ ಉತ್ತರ ಕೊಟ್ಟಿ ಒಂದಕ್ಕೆ ಎರಡು ಉತ್ತರ ಕೊಟ್ಟದ ಯಾವ ಬೇಕ ಆಯ್ಕೆ ಮಾಡ್ಕೋರಿ ಮತ್ತ ಆ ಕೊಟ್ಟ ಉತ್ತರ ಕಟ್ಟ ತ್ರಾಸ ಮಾಡ್ಕೊಳತ್ತಾರೆ ಸಿದ್ಧಾಂತಕ್ಕೆ ಒಂದು ಹೇಳದ ಲೇಖ ಪ್ರಕಾರ ಒಂದು ಹೇಳದ ಹಾ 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 ಅದಕ್ಕ ಎಲ್ಲಾನ ಹೇಳ್ರಿಪ್ಪಾ ಮತ್ತ ಆ ಅಮೋಷಿತ ಮುತ್ತ್ಯಾಗಿ ಏನಾರ ನಿಮಗ ಬ್ಯಾರೆ ಇತ್ತದ ಉತ್ತರ ಹೇಳತ್ತೇಳಿನಿ ಅವ್ರ ಕಮಿಟಿ ಅವ್ರ ಹೇಳಿದ ಪ್ರಕಾರ ಅವ್ರ ಮಾತಿಗೆ ಅವ್ರ ಯಾವ ಪ್ರಕಾರ ಮಾತಾಡ್ತದ ಹಾ ಇನ್ನೊಂದ್ ಚಾನ್ಸ್ ಕೊಡ್ತಾರಂತ ಯಾಕತ್ರ ಕಮಿಟಿ ಅವ್ರ ಹೇಳಾರು ಏನಪ್ಪಾ ಇವತ್ತ ಅವ್ರು ಏಳಿ ಚೌಕಟ್ಟ ಹಾಕಿ ಕೊಟ್ಟಾರಲ್ಲ ಆ ಚೌಕಟ್ಟದಾಗ ನಡದ್ರ ನಾವ ಇವತ್ತಿ ದೈವದ ಮಕ್ಕಳು ಆ ಆ ಯಾಕ ಬರ್ತಾರ